ಎಲ್ಲ ಗುರುಗಳು, ಗುರು ಮಾತೆಯರಿಗೂ ಸನ್ಮಾನಿಸ್ತಾ ತಮ್ಮ ಕಿರುಕಾಣಿಕೆಯನ್ನ ಸ್ವೀಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದೀವಿ. ಎಲ್ಲ ನಮ್ಮ ಹಳೆ ವಿದ್ಯಾರ್ಥಿಗಳು ಬಹಳ ಉತ್ಸುಕತೆಯಿಂದ ಈ ಕಾರ್ಯಕ್ರಮವನ್ನ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ದಿನ ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನ ಏನು ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳು ನಾವೇನಿದ್ದೀವಿ, ಈ ನಾವೆಲ್ಲ ನಮ್ಮ ಸ್ನೇಹಿತರು ಹಾಗೂ ನಮ್ಮ ಸ್ನೇಹಿತೆಯರು ತುಂಬ ವರ್ಷಗಳಿಂದ ಒಂದು ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡಿಕೊಂಡು ಅವರು ಒಂದು ಈ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಗುರುವಂದನಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ತುಂಬ ಕಷ್ಟಪಟ್ಟು ಇವತ್ತಿನ ದಿನ ಒಳ್ಳೆಯ ದಿನ ಅಂತೇಳಿ ಇವತ್ತಿನ ದಿನ ಈ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ಯಶಸ್ವಿಯಾಗಿ ತುಂಬ ಒಳ್ಳೆಯ ಒಂದು ರೀತಿಯಲ್ಲಿ ಮೂಡಿಬಂದಿದೆ. ಇನ್ನೊಂದೇನಂತಂದರೆ ನಮ್ಮ ಸ್ನೇಹಿತರು ಎಲ್ಲರೂ ಕೂಡ ಕಷ್ಟಪಟ್ಟು ಅವರವರ ಜವಾಬ್ದಾರಿಗಳನ್ನು ಹಂಚಿಕೊಂಡು ತುಂಬ ಸುಸೂತ್ರವಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮದ ಪರವಾಗಿ ಅವರೆಲ್ಲರಿಗೂ ಕೂಡ ಅಷ್ಟೇ. ಮತ್ತು ನಮ್ಮ ಗುರುಗಳು ಏನಿದ್ರು ತೊಂಬ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನಲ್ಲಿ ಅವರಿಗೆ ಒಂದು ಗುರುವಂದನಾ ಕಾರ್ಯಕ್ರಮ ಅಂತ ಇಟ್ಕೊಂಡು ಅವರಿಗೆ ಒಂದು ಗುರು ಪಾದಪೂಜೆ ಮತ್ತು ಸನ್ಮಾನ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಈ ಒಂದು ಸನ್ಮಾನಿತರು ಕೂಡ ನಮಗೆ ಒಳ್ಳೆಯ ಒಂದು ವಿದ್ಯಾದಾನ ಮಾಡಿದ್ದಾರೆ. ಅತ್ಯಂತ ದೊಡ್ಡ ದಾನಕ್ಕಿಂತ ಎಲ್ಲ ವಿದ್ಯಾದಾನನೇ ಮಹತ್ ಮಹತ್ವ ಪಡ್ಕೊಂಡಿರತಕ್ಕಂಥದ್ದು. ಅದೇ ರೀತಿ ನಮ್ಮ ಎಲ್ಲ ಸ್ನೇಹಿತರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗಿಸ್ ಭಾಗವಹಿಸಿ ಒಳ್ಳೆಯ ರೀತಿಯಲ್ಲಿ ಯಶಸ್ವಿ ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ, ಒಳ್ಳೆಯ ಆರೋಗ್ಯ, ಐಶ್ವರ್ಯ, ಅವರ ಕನಸು ನನಸು ಮಾಡಲಿ, ಮುಂದೆ ಅವರು ಕೂಡ ಒಂದು ಒಳ್ಳೆಯ ಒಂದು ಸ್ಥಾನಕ್ಕೆ ಬರಲಿ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಗುರುಗಳಿಗೂ ಕೂಡ ಅಷ್ಟೇ ದೇವರು ಒಳ್ಳೆಯ ಆರೋಗ್ಯ ಕೊಡಲಿ ಸಾಕು ಅವ್ರಿಗೆ. ಅವ್ರಿಗೇನು ಐಶ್ವರ್ಯ ಆದಾಯಕ್ಕಿಂತ ದೇವರು ಒಳ್ಳೆಯ ಆರೋಗ್ಯ ಕೊಡಲಿ ಸಾಕು ಅಂತ ಹೇಳ್ತಾ, ಅದೇ ರೀತಿಯಾಗಿ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರ ನಿಮಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಐದನೇ ತರಗತಿಗೆ ದಾಖಲಾಗಿರ್ತಕ್ಕಂಥ ಮಕ್ಕಳು ನಾವು ವಿದ್ಯಾರ್ಥಿಗಳು. ಅದೇ ಒಂದು ಪ್ಯಾಟ್ರನಲ್ಲಿ ಎರಡು ಸಾವಿರನೇ ಸಾಲಿನವರೆಗೂ ಎಸ್ ಎಸ್ ಎಲ್ ಸಿವರೆಗೂ ಬ್ಯಾಚ್ ಹೋಗಿದ್ದೀವಿ. ಆ ಒಂದು ಮಿಡ್ಲಲ್ಲಿರ್ತಕ್ಕಂಥ ಆ ಸಾಲಿನಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು, ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಎಲ್ಲರೂ ಸೇರಿ ಒಟ್ಟಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ತುಂಬ ಸುಸೂತ್ರವಾಗಿ ಮೂಡಿ ಬಂದಿದೆ. ನಮ್ಮ ಒಂದು ಆವಣಿಯಲ್ಲಿ ಇದೇ ಮೊದಲ ಬಾರಿಗೆ ಒಂದು ಇತಿಹಾಸದಲ್ಲಿ ದಾಖಲೆ ಮಾಡ್ತಕ್ಕಂಥ ಒಂದು ದಾಖಲೆ ಬರೆಯತಕ್ಕಂಥ ಒಂದು ಕಾರ್ಯಕ್ರಮ ಇದು. ಅದೇ ಕಾರ್ಯಕ್ರಮ ನಮ್ಮದೇ, ನಮ್ಮ ಸಾಲಿನ ಮಕ್ಕಳ ನಾವು ವಿದ್ಯಾರ್ಥಿಗಳದೇ ಆಗಿದೆ ಅಂತ ನಮ್ಮ ಖುಷಿಯಿಂದ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರನೇ ಇಸ್ವಿಯ ಹಳೆ ವಿದ್ಯಾರ್ಥಿಗಳ ಹಳೆ ವಿದ್ಯಾರ್ಥಿಗಳಿಂದ ಈ ಪುರಾಣ ಪ್ರಸಿದ್ಧ ಆವಣಿ ಕ್ಷೇತ್ರದ ಶಾಲೆಯಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಭಾರತದ ದಕ್ಷಿಣ ಭಾರತದ ಖ್ಯಾತ ನಟಿ ಎಂದೇ ಗುರುತಿಸಿಕೊಂಡಿರುವಂತಹ ದಿವಂಗತ ಕುಮಾರಿ ಸೌಂದರ್ಯರವರು ಮೆಟ್ಟಿದಂಥ ನಾಡು, ಓದಿದಂಥ ಶಾಲೆಯಲ್ಲಿ ನಾನು ಮೂರು ವರ್ಷ ವಿದ್ಯಾಭ್ಯಾಸವನ್ನು ಮಾಡಿ ನಾನು ಒಬ್ಬ ಶಿಕ್ಷಕನಾಗಿದ್ದೇನೆ. ಇದಕ್ಕೆ ಮೂಲಭೂತ ಕಾರಣ ಏನಪ್ಪ ಅಂತಂದರೆ, ಇಲ್ಲಿರ್ತಕ್ಕಂಥ ನಮ್ಮ ಶಿಕ್ಷಕರ ಒಂದು ಶಿಸ್ತಿನ ಒಂದು ಪಾಠವೇ ಇಂದಿನ ನಾನು ಮುಗ ನಾನು ಒಬ್ಬ ಮುಖ್ಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಯಿತು. ಅದರಿಂದ ಎಲ್ಲ ಶಿಕ್ಷಕರಿಗೂ ಕೂಡ ಈ ಒಂದು ಗುರುವಂದನಾ ಕಾರ್ಯಕ್ರಮದಲ್ಲಿ ಅವರ ಆಶೀರ್ವಾದಗಳನ್ನು ಪಡೆದು ಎಲ್ಲ ನಮ್ಮ ಸ್ನೇಹಿತರು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವರಿಗೆಲ್ಲ ನನ್ನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಅವರ ಒಂದು ಸೇವೆಗೆ ನಾವು ಋಣವನ್ನು ತೀರಿಸಿಕೊಳ್ಳುವಂತ ಒಂದು ಸುದಿನ ಇವತ್ತು. ಈ ಒಂದು ಕಾರ್ಯಕ್ರಮವನ್ನು ತುಂಬಾ ವರ್ಷಗಳಿಂದ ನಾವೆಲ್ಲರೂ ಕೂಡ ನಾವು ಈ ಏನು ಈ ಒಂದು ತೊಂಬತ್ತೈದು ಎರಡ್ ಸಾವಿರನೇ ಸಾಲಿನ ಎಲ್ಲಾ ವಿದ್ಯಾರ್ಥಿಗಳು ವಾಟ್ಸಪ್ ಮೂಲಕ ಸಹಕಾರ ಕೊಟ್ಕೊಂಡು ಇಷ್ಟು ದಿನ ಒಂದು ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮ ಇವತ್ತಿನ ದಿನ ಫಿಕ್ಸ್ ಮಾಡಿದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ದಿನ ತುಂಬಾ ಒಳ್ಳೆಯ ದಿನ ಅಂತ ಹೇಳ್ಬೋದು. ನಿನ್ನೆ ವರಮಹಾಲಕ್ಷ್ಮಿ ಹಬ್ಬ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಆತ್ಮೀಯರೇ, ಮೊದಲನೇದಾಗಿ ಸನ್ಮಾನಿತರು ಹಾಗೂ ನಮ್ಮ ಗುರುಗಳಾಗಿರ್ತಕ್ಕಂತಹ ಶ್ರೀ ಶ್ರೀರಾಮಯ್ಯ ಸರ್ ಅವರು ಸನ್ಮಾನಿತರು. ಅದೇ ರೀತಿಯಾಗಿ ಗಣಪತಿ ರೆಡ್ಡಿ ಸರ್ ಅವರು ಸಿದ್ಧರಾಗಬೇಕು. ನಂತರ ಎಂ ವಿ ನಾಗರತ್ನಮ್ಮ ಮೇಡಮ್ ಅವರು, ಶ್ರೀ ಸುಬ್ರಹ್ಮಣ್ಯ ಭಟ್ ಸರ್ ಅವರು, ವೈ ಎನ್ ಕೃಷ್ಣಮೂರ್ತಿ ಸರ್ ಅವರು, ಆರ್ ಸಿ ಆನಂದ್ ಸರ್ ಅವರು, ರಾಜ್ಗೋಪಾಲ್ ಸರ್ ಅವರು, ನಂತರ ಜಿ ಕೆ ಶ್ರೀಧರ್ ಬಾಬು ಸರ್ ಅವರು, ಈ ಎಲ್ಲ ಗುರುಗಳು ಕೂಡ ಪ್ರೌಢಶಾಲಾ ಸ್ಕೂಲ್ ಅವರು ಸಿದ್ಧರಾಗಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಪ್ರಾಥಮಿಕ ಹಾಗೂ ಹಿರಿಯ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದು ಎರಡ್ ಸಾವಿರದ ಸಾಲಿನಲ್ಲಿ ಇರ್ತಕ್ಕಂಥ ನಮ್ಮ ಗುರುಗಳು ಹಾಗೂ ಗುರುಮಾತೆಯರು ವಿಜ್ಞಾನಪ್ಪ ಸರ್ ಅವರು, ರಾಧಾಕೃಷ್ಣ ಸರ್ ಅವರು, ಕೆ ಎಲ್ಲಿದ್ದು ವೇದಿಕೆ ಮೇಲೆ ಆಗಮಿಸಬೇಕು. ಅವರು.
ಸಾವಿರದ ಒಂಬೈನೂರ ತೊಂಬತ್ತೈದು ಎರಡನೇ ಎರಡ್ ಸಾವಿರ ಈ ಸಾಲಿನ ವಿದ್ಯಾರ್ಥಿಗಳ ನಡೀತಾ ಇರ್ತಕ್ಕಂಥ ಈ ಒಂದು ಗುರುಸ್ಮರಣ ಕಾರ್ಯಕ್ರಮದ
ಎಲ್ಲರೂ ಸೈಲೆಂಟ್ ಆಗಿದೆ.
ದಯವಿಟ್ಟು ಚಿಕ್ಕಪ್ಪಯ್ಯ ಮುನಿರತ್ನಮ್ಮ, ರವಿಕುಮಾರ್ ಭಟ್ಬಾವಳಿ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ಕೊಡ್ತಾ ಇದ್ದಾರೆ. ಈಗ ಫೋಟೋ ಸೆಷನ್ ನಡೀತಾ ಇದೆ, ಯಾರು ಮಿಸ್ ಆಗಬಾರ್ದು. ಪ್ಲೀಸ್ ದಯವಿಟ್ಟು ಓಡ್ ಬನ್ನಿ. ರವಿ ಭಟ್ಬಾವಳಿ,
ಇಲ್ಲ, ಅವ್ರಿಬ್ರ ಇಬ್ರು ಬರ್ಬೇಕು. ಅವ್ರು ಕೂತ್ಕೊಬಿಡ್ಲಿ ಬಿಡು, ನೀವ್ ಹೆಂಗ ನಿಂತಿದ್ದೀರಿ. ಅವ್ರಿಬ್ರು ಮಂಜುನ ರವಿ ಭಟ್ಬಾನಲ್ಲಿ ರವಿ ಒಂದ್ ನಿಮಿಷ ಬರಕ್ಕೆ ಸರ್. ಅಣ್ಣ, ಇನ್ನು ಇನ್ನೊಂದ್ಸರಿ ಆನಂದ್ ಸರ್, ಇನ್ನೊಂದ್ ಸ್ವಲ್ಪ ಕರೀರಿ ಅವ್ರನ್ನ.
ಚಿಕ್ಕಪ್ಪಯ್ಯ ಪ್ಲೀಸ್ ದಯವಿಟ್ಟು ಬೇಗ ಬನ್ನಿ, ಫೋಟೋ ಸೆಷನ್ ನಡೀತಾ ಇದೆ. ರಾಮಚಂದ್ರ ಮಂಜುನಾಥ, ಆವಣಿ ನಾಗೇಶ್ ದಯವಿಟ್ಟು ಬೇಗ ಬರಬೇಕು. ಇರಪ್ಪ, ಯಾರು ಮಿಸ್ ಆಗೋದು ಬೇಡ. ಯಾಕೆ ಅಂತ ಹೇಳಿದ್ರೆ ಬಹಳ ಅಪರೂಪಕ್ಕೆ ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮ.